ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಿಯಂಗುಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ಮೇಷ ಪ್ರವೇಶದ ಒಂದು ವಿಶ್ಲೇಷಣೆಗೆ ಸ್ವಾಗತ. ಬುಧ ಗ್ರಹವು ಇದೇ ಮೇ ಆರರ ರಾತ್ರಿ, ಅಂದರೆ ಕ್ಯಾಲೆಂಡರ್ ಅನುಸಾರ ಮೇ ಏಳರ ಒಂದು ಬೆಳಗಿನ ಜಾವ ಅಂತ ಹೇಳ್ಬೋದು. ಪಂಚಾಂಗ ಅನುಸಾರ ಮೇ ಆರರ ಒಂದು ರಾತ್ರಿ ಕಾಲದಲ್ಲಿ ಅಲ್ಲಿ ಬುಧನ ರಾಶಿ ಪರಿವರ್ತನೆ ಆಗುತ್ತೆ. ಇಷ್ಟು ದಿನ ಮೀನದಲ್ಲಿ ನೀಚತ್ವದ ಒಂದು ಸ್ಥಾನದಲ್ಲಿದ್ದಂತಹ ಬುಧನು ಈಗ ಮೇಷರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಕುಜನ ಒಂದು ಸ್ವರಾಶಿಯಾದ ಮೇಷರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಜೊತೆಗೆ ಈ ಬಾರಿ ಅಲ್ಲಿ ಆತನು ಮೇಷರಾಶಿಗೆ ಪ್ರವೇಶಿಸುವಾಗ ವಿಶೇಷವಾದ ಬುಧಾದಿತ್ಯ ಯೋಗ ನಿರ್ಮಾಣ ಆಗುತ್ತೆ. ಅಲ್ಲಿ ಈಗಾಗಲೇ ಇರುವಂಥ ಸೂರ್ಯ ಅಂದರೆ ರವಿ ಗ್ರಹಾಧಿಪ ಅಥವಾ ಗ್ರಹರಾಜ, ಲೋಕಾತ್ಮ ಸ್ವರೂಪ, ಲೋಕ ಜ್ಯೋತಿ ಸ್ವರೂಪನಾದಂಥ, ಜೊತೆಗೆ ಎಲ್ಲ ನವಗ್ರಹಗಳಿಗೆ ಒಂದು ಚಕ್ರವರ್ತಿ ಸ್ವರೂಪದಲ್ಲಿರುವಂತಹ ಸೂರ್ಯ ಭಗವಂತರ ಒಂದು ಯುತಿಯಲ್ಲಿ ಅಲ್ಲಿ ಬುಧನು ಮೇಷರಾಶಿಯನ್ನು ಪ್ರವೇಶಿಸ್ತಾ ಮಾಡ್ತಾನೆ. ಬುಧಾದಿತ್ಯದ ಯೋಗ ನಿರ್ಮಾಣ ಆಗುತ್ತೆ. ಹಾಗಾಗಿ ಆ ಮೇ ಆರರ ರಾತ್ರಿಯಿಂದ ಅಂದರೆ ಮೇ ಏಳರ ಒಂದು ಬೆಳಗಿನ ಜಾವದಿಂದ ವಿಶೇಷವಾಗಿ ಹದಿನಾರು ದಿನಗಳ ಕಾಲ ಮೇಷದಲ್ಲಿ ಇರುವಂತಹ ಬುಧನಿಂದಾಗಿ ವಿಶೇಷವಾದ ಫಲಗಳು ಈ ಜಗತ್ತಿಗೂ ಜೊತೆಗೆ ಹಲವಾರು ರಾಶಿಗಳಿಗೂ ಉತ್ತಮವಾದ ಫಲಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಬುಧವು ಈ ಕ್ಷಿಪ್ರವಾಗಿ ಚಲನೆ ಮಾಡುವಂತಹ ಗ್ರಹಗಳಲ್ಲಿ ಪ್ರಸಿದ್ಧವಾಗಿರುತ್ತೆ. ಚಂದ್ರನ ಬಳಿಕ ಹೆಚ್ಚು ವೇಗದಲ್ಲಿ ಇದನ್ನು ರಾಶಿಯನ್ನೇ ಪರಿವರ್ತನೆ ಮಾಡುವಂಥದ್ದು ಬುಧ ಗ್ರಹ ಆಗಿರುತ್ತೆ. ಚಂದ್ರನು ಎರಡು ದಿನ, ಎರಡು ಕಾಲು ದಿನ, ಕೆಲವೊಮ್ಮೆ ಎರಡೂವರೆ ದಿನ, ಕೆಲವೊಂದು ಸಂದರ್ಭದಲ್ಲಿ ಮೂರು ದಿನಗಳು ಒಂದೇ ರಾಶಿಯಲ್ಲಿ ಇರ್ತಾನೆ ಚಂದ್ರನು. ಆದರೆ ಅಲ್ಲಿ ಬುಧನು ಪರಿವರ್ತನೆ ತಿಂಗಳಲ್ಲಿ ಎರಡು ಬಾರಿ, ಕೆಲವೊಂದು ಬಾರಿ ತಿಂಗ್ ಒಂದು ತಿಂಗಳಲ್ಲಿ ಮೂರು ಬಾರಿ ಸಹ ಬುಧನು ಪರಿವರ್ತನೆ ಆಗ್ತಾರೆ. ಹಾಗೆ ಕ್ಷಿಪ್ರವಾಗಿ ಬುಧನ ಪರಿವರ್ತನೆ ಆಗ್ತಾ ಇರುತ್ತೆ. ಹಾಗಾಗಿ ಕ್ಷಿಪ್ರಚಾರಿ ಗ್ರಹಗಳಲ್ಲಿ ಬು ಬುಧನು ವಿಶೇಷವಾದ ಶುಭಫಲವನ್ನು ಕೊಡ್ತಾನೆ. ಜೊತೆಗೆ ತಾನು ಇರುವಂಥ ಒಂದು ಮನೆಯ ಅಧಿಪತಿ ಜೊತೆಗೆ ಯಾರ್ಯಾರಿದ್ದಾರೆ, ಉದಾಹರಣೆಗೆ ಅಲ್ಲಿ ಬುಧನ ಜೊತೆಗೆ ರವಿ ಸೇರಿದಾಗ ಇನ್ನಷ್ಟು ಉತ್ತಮ ಫಲ ಬರುತ್ತೆ. ಬುಧ ಮತ್ತು ಶುಕ್ರರು ಸೇರಿದಾಗ ಮತ್ತಷ್ಟು ಉತ್ತಮ ಫಲ ಬರುತ್ತೆ. ಇವೆಲ್ಲ ಈ ರೀತಿ ಆ ಒಂದು ಗ್ರಹಗಳ ಒಂದು ಯುತಿ ಬಂದಾಗ, ಜೊತೆಗೆ ಬುಧನ ಮತ್ತು ಅಲ್ಲಿ ಗುರುವಿನ ಯುತಿ ಬಂದಾಗಲೂ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಈ ರೀತಿ ಆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬುಧನ ಗೋಚಾರದ ಬಗ್ಗೆ ವಿಶೇಷ ಫಲಗಳನ್ನು ಹೇಳಲ್ಪಟ್ಟಿದ್ದಾರೆ. ಬುಧನು ನಮ್ಮ ಮಾತಿಗೆ ಕಾರಕ, ವಾಣಿ ಅಂದರೆ ವಾ ಮಾತುಗಳಿಗೆ ಕಾರಕನಾಗಿರ್ತಾನೆ. ಜೊತೆಗೆ ಕವಿತ್ವ, ಸಾಹಿತ್ಯ, ಬರೆ ಬರವಣಿಗೆ, ವಿವಿಧ ರೀತಿಯ ಲೆಕ್ಕಾಚಾರ, ಲೆಕ್ಕಪತ್ರಗಳು, ನಾವು ಈಗ ಏನು ಹೇಳ್ತೇವೆ ಇದು C A audit, financial management ಅಂತ ಹೇಳ್ತೇವೆ. ಹಾಗಾಗಿ ಹಣಕಾಸಿಗೆ ಶುಕ್ರನು ಅಧಿಪತಿ ಆದರೆ ಆ ಹಣಕಾಸಿನ ನಿರ್ವಹಣೆ, ಹಣಕಾಸಿನ ಲೆಕ್ಕಪತ್ರ ಇವೆಲ್ಲ ಇರೋದು ಅದು ಬುಧನ ಒಂದು ವ್ಯಾಪ್ತಿಯಲ್ಲಿ ಬರೋದು. ಹಾಗಾಗಿ ವಿಶೇಷವಾದ ನಾನಾ ರೀತಿಯ ಬರವಣಿಗೆ ಅಥವಾ ಈ ಬುದ್ಧಿ ಮೂಲದಿಂದ ಬುದ್ಧಿ ಉಪಯೋಗಿಸಿ ಮಾಡುವಂಥ ವಿವಿಧ ಕ್ಷೇತ್ರಗಳು ಏನಿರ್ತವೆ ಅಲ್ಲೇ ಮೊದಲೇ ಬುಧನ ಒಂದು ಆಧಿಪತ್ಯ ಬರುತ್ತೆ.
ಜೊತೆಗೆ ಬುಧನ ವಿಶೇಷವಾದ ಈ ಹಸಿರು ತರಕಾರಿ, ಹಸಿರು ಸಸ್ಯಗಳು, ಮೂಲಿಕೆಗಳು ಮುಂತಾದವುಗಳು ಸಹ ಕಾರಕನಾಗಿ ಬರ್ತಾನೆ. ಜೊತೆಗೆ ವಿವಿಧ ರೀತಿಯ ರಿಟೈಲ್ ವ್ಯಾಪಾರ, ಚಿಲ್ಲರೆ ವ್ಯಾಪಾರ ವ್ಯವಹಾರಗಳು ಅಂತ ಹೇಳ್ತೀವಲ್ಲ, ಅಂತಹ ಒಂದು ಬೇರೆ ಬೇರೆ ರೀತಿಯ ರಿಟೈಲ್ ವ್ಯಾಪಾರಗಳು, ವ್ಯವಹಾರಗಳಿಗೆ, ವಾಣಿಜ್ಯ ಕ್ಷೇತ್ರಗಳಿಗೆ ಮುಂತಾದವುಗಳಿಗೆ ಬುಧನು ವಿಶೇಷವಾದ ಒಂದು ಕಾರಕತ್ವವನ್ನು ಹೊಂದಿದ್ದಾನೆ. ಹಾಗಾಗಿ ಬುಧನು ಈ ಮೇಷರಾಶಿಯಲ್ಲಿ ಬಂದಾಗ, ಬುಧನು ಅಲ್ಲಿ ರವಿಯ ಯುತಿ ಪಡೆದಾಗ ಇಂತಹ ಒಂದು ಕ್ಷೇತ್ರಗಳೆಲ್ಲ ಬುಧನ ವ್ಯಾಪ್ತಿಯಲ್ಲಿ ಬರುತ್ತದೆ. ಬುಧನ ಕಾರಕತ್ವದ ಕ್ಷೇತ್ರಗಳೆಲ್ಲ ಚೆನ್ನಾಗಿ ಆಗ್ತವೆ, ಚೆನ್ನಾಗಿ ಫಲಿಸುತ್ತವೆ. ಉದಾಹರಣೆಗೆ ಹೇಳಬೇಕಾದ್ರೆ ಈ ರಿಟೈಲ್ ಕ್ಷೇತ್ರಗಳಿರ್ಬೋದು, ಅಥವಾ ಇನ್ಶೂರೆನ್ಸ್, ಮಾರ್ಕೆಟಿಂಗ್, ಫೈನಾನ್ಸು ಮುಂತಾದ ಕ್ಷೇತ್ರಗಳಿರ್ಬೋದು. ಅದೇ ರೀತಿ ಪುಸ್ತಕ, ಸ್ಟೇಷನರಿ ಮುಂತಾದ ಕ್ಷೇತ್ರ ಇರ್ಬೋದು, ಸಾಹಿತ್ಯ, ಕಲೆಗಳಂಥ ಕ್ಷೇತ್ರಗಳಿರ್ಬೋದು, ಬ್ಯಾಂಕಿಂಗ್, ಫೈನಾನ್ಸ್ ಅಂತ ಕ್ಷೇತ್ರ, ಈ ರೀತಿ ಹಲವಾರು ಕ್ಷೇತ್ರಗಳಿಗೆ ಆ ಬುಧಾದಿತ್ಯ ಯೋಗದಿಂದ ಉನ್ನತಿ ಬರುತ್ತೆ, ಅವುಗಳೆಲ್ಲ ಉತ್ತಮ ಆಗುತ್ತೆ. ಮೇ ಇಪ್ಪತ್ತೆರಡರವರೆಗೆ ಇರುವಂಥದ್ದು. ಮೇ ಆರು ಮೇ ಆರರ ರಾತ್ರಿಯಲ್ಲಿ ಪರಿವರ್ತನೆ ಆದರೆ ಸುಮಾರು ಮೇ ಇಪ್ಪತ್ತೆರಡರವರೆಗೂ ಹದಿನಾರು ದಿನಗಳ ಕಾಲ ಬುಧನು ಅಲ್ಲಿ ಮೇಷರಾಶಿಯಲ್ಲಿ ಇರುವಂಥದ್ದು. ಹಾಗಾಗಿ ಈ ಒಂದು ಕಾಲದಲ್ಲಿ ಈ ಜಾಗತಿಕವಾಗಿ ಕೆಲವೊಂದು ವಿಚಾರಗಳಿಗೆ ಬುಧನ ವ್ಯಾಪ್ತಿಯ ಕ್ಷೇತ್ರಗಳಿಗೆ ಚೇತರಿಕೆ ಇರುತ್ತೆ, ಉನ್ನತಿ ಆಗುತ್ತೆ, ವ್ಯಾಪಾರ ಉದ್ಯಮಗಳೆಲ್ಲ ಆವಾಗ ಹೆಚ್ಚು ಉನ್ನತ ಆಗುತ್ತೆ. ಟೂರು, ಟ್ರಾವೆಲು ಅಥವಾ ಇನ್ನಿತರವಾದ ವಿದೇಶ ಮೂಲದವಾದಂತಹ ಕೆಲವು ಕೊಡುಕೊಳ್ಳುವಿಕೆ ವ್ಯವಹಾರಗಳು, ಇಂಪೋರ್ಟ್ ಎಕ್ಸ್ಪೋರ್ಟ್ ಇರ್ಬೋದು, ಭೂಮಿ, ಕೃಷಿ, ರಿಯಲ್ ಎಸ್ಟೇಟ್, ಗಣಿಗಾರಿಕೆ ಇತ್ಯಾದಿ ಹಲವಾರು ಕ್ಷೇತ್ರಗಳ ಯಾಕಂದರೆ ಅಲ್ಲಿ ಕುಜನ ಕ್ಷೇತ್ರದಲ್ಲಿ ಆತನು ಬಂದಿರೋದು. ಹಾಗಾಗಿ ಕುಜನಿಗೆ ಸಂಬಂಧಿತವಾದ ಈ ರಿಯಲ್ ಎಸ್ಟೇಟು, ಭೂಮಿ ನಿರ್ಮಾಣ, ಗಣಿಗಾರಿಕೆ ಮುಂತಾದ ಕ್ಷೇತ್ರಗಳಿಗೆ ಸಹ ಈ ಕಾಲದಲ್ಲಿ ಸ್ವಲ್ಪ ಒಳ್ಳೆಯ ಬಿಸ್ನೆಸ್ ಅಂದರೆ ಚೇತರಿಕೆ ಆಗುತ್ತೆ. ಇಂತಹ ಕ್ಷೇತ್ರದಲ್ಲಿ ಉದ್ಯಮ ವ್ಯಾಪಾರ ಮಾಡೋರಿಗೆ ಸಹ ಉತ್ತಮವಾದ ಒಂದು ಆದಾಯ ಬರುವಂಥ ಸಾಧ್ಯತೆ ಬುಧನ ಕ್ಷೇತ್ರದಿಂದ ಬರುತ್ತೆ. ಇವೆಲ್ಲವೂ ಬುಧನ ವ್ಯಾಪ್ತಿಯಿಂದ ಬುಧನ ಮೇಷ ರಾಶಿಯಲ್ಲಿ ಇರುವಂಥ ಇಪ್ಪತ್ತೆರಡರ ಮೇ ಇಪ್ಪತ್ತೆರಡರವರೆಗೆ ಇರುವಂಥ ಹದಿನಾರು ದಿನಗಳ ಒಂದು ಸಾಮಾನ್ಯ ಫಲ. ಇನ್ನು ರಾಶಿಗಳ ಮೇಲೂ ಸಹ ಉತ್ತಮ ಫಲ ಕೊಡ್ತಾನೆ. ವಿಶೇಷವಾಗಿ ಬುಧನು ಒಂದು ಬಾರಿಯ ಗೋಚಾರದಲ್ಲಿ ಆರು ರಾಶಿಗಳಿಗೆ ಅತ್ಯುತ್ತಮ ಫಲವನ್ನು ಕೊಡ್ತಾನೆ, ಮೂರು ರಾಶಿಗಳಿಗೆ ಮಿಶ್ರ ಫಲ, ಮತ್ತು ಮೂರು ರಾಶಿಗಳಿಗೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗ್ತವೆ. ಹಾಗಾಗಿ ಆ ಒಂದು ಬುಧನ ಗೋಚಾರಕ್ಕೆ ಅನುಗುಣವಾಗಿ ಯಾವ್ಯಾವ ರಾಶಿಗೆ ಉತ್ತಮ ಫಲ ಇದೆ, ಅದನ್ನು ಯಾವ ರೀತಿ ನಾವು ಬಳಸ್ಕೊಳ್ಬೋದು ಅನ್ನೋದನ್ನು ಈಗ ಗಮನಿಸೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಅಲ್ಲಿ ನಿಮ್ಮ ರಾಶಿಗೇ ಬರುವಂಥದ್ದು. ಜನ್ಮದಲ್ಲಿ ಬುಧನು ಬಂದಾಗ ಅಲ್ಲಿ ವಿಶೇಷವಾದ ಉತ್ತಮ ಫಲಗಳು ನಿರೀಕ್ಷೆ ಮಾಡುವಂತಿಲ್ಲ. ಜನ್ಮದಲ್ಲಿ ಬಂದಂತಹ ಬುಧ, ಗುರು, ಶನಿ ಮುಂತಾದ ಗ್ರಹಗಳು ವಿರುದ್ಧ ಫಲವನ್ನು ಕೊಡ್ತಾರೆ. ಮಂಗಳನು ವಿರುದ್ಧ ಫಲವನ್ನು ಕೊಡ್ತಾರೆ. ರಾಹು ಕೇತುಗಳು ಸಹ ಜನ್ಮದಲ್ಲಿ ಬಂದಾಗ ವಿರುದ್ಧ ಫಲವನ್ನು ಕೊಡ್ತಾರೆ. ಚಂದ್ರ ಮತ್ತು ಶುಕ್ರರು ಹೆಚ್ಚಾಗಿ ಅಲ್ಲಿ ಉತ್ತಮ ಫಲವನ್ನು ಜನ್ಮದಲ್ಲಿ ಬಂದಾಗ ಕೊಡ್ತಾರೆ. ಹಾಗಾಗಿ ಇಲ್ಲಿ ಬುಧನು ನಿಮಗೆ ಜನ್ಮರಾಶಿಯಲ್ಲಿ ಬಂದಾಗ ಮೇಷರಾಶಿಯವರಿಗೆ ಯಾವುದೇ ರೀತಿಯ ಪ್ರಯೋಜನಗಳು ಆಗೋದಿಲ್ಲ. ಅದರ ಬದಲಾದ ವಿರುದ್ಧವಾದ ಪರಿಣಾಮಗಳು ಆಗ್ಬೋದು. ಆಗಲೇ ಹೇಳಿದ್ದೇನೆ, ಈ ಕೆಲ ಯಾವ್ಯಾವ ರಾಶಿಗೆ ಸ್ವಲ್ಪ ಶನಿಯ ಒಂದು ಚ ಇದು ಬರುತ್ತೆ, ಸಾಡೆ ಸಾತಿ ಅಂತ ಬರುತ್ತೆ, ಪಂಚಮ ಶನಿ, ಅಷ್ಟಮ ಶನಿ ಇತ್ಯಾದಿ ಬರುತ್ತೆ, ಅಥವಾ ರಾಹು ಕೇತುಗಳ ಬೇರೆ ಬೇರೆ ರೀತಿಯ ದೋಷಗಳೆಲ್ಲ ಬರ್ತವೆ. ಅಂತಹ ರಾಶಿಗಳಿಗೆ ಈ ಇತರ ಗ್ರಹಗಳಿಂದ ಆಗುವ ಒಂದು ಅಡ್ಡ ಪರಿಣಾಮ ಸ್ವಲ್ಪ ಜಾಸ್ತಿ ಇರುತ್ತೆ. ಈಗಾಗಲೇ ಮೇಷರಾಶಿಯವರಿಗೆ ಸಾಡೆ ಸಾತಿಯ ಒಂದು ಪರ್ವದಲ್ಲಿ ನೀವಿದ್ದೀರಾ. ಏಪ್ರಿಲಿಂದ ನಿಮಗೆ ಸಾಡೆ ಸಾತಿಯ ಒಂದು ಪೂರ್ಣ ಪರಿಣಾಮದಲ್ಲಿ ನೀವು ಬಂದಿದ್ದೀರಾ. ಹಾಗಾಗಿ ಇಲ್ಲಿ ಆಗುವಂತಹ ಬುಧನ ಅಡ್ಡ ಪರಿಣಾಮ ನಿಮಗೆ ಸಹ ತುಂಬ ಒಂದು ಅಡ್ಡ ಪರಿಣಾಮವಾಗಿ ಮಾಡ್ಬೋದಾಗಿದೆ. ಇಲ್ಲಿ ಮೇಷರಾಶಿಯವರಿಗೆ ಬುಧನ ಈ ಪರಿವರ್ತನೆಯ ಕಾಲದಲ್ಲಿ ಹದಿನಾರು ದಿನಗಳ ಕಾಲ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಸ್ಕಿನ್ ರ್ಯಾಷಸ್ಸು, ಸ್ಕಿನ್ ಅಲರ್ಜಿಗಳು ಬರುವಂಥದ್ದು, ಅಥವಾ ಏನಾದರೂ ಹೊಟ್ಟೆ ನೋವು, ಅಜೀರ್ಣದ ಸಮಸ್ಯೆಗಳು ಬರುವಂಥದ್ದು, ಅಥವಾ ಆಹಾರ ದೋಷದಿಂದ ಅಥವಾ ಹವಾಮಾನ ವೈಪರೀತ್ಯದಿಂದ, ನೀರಿನಿಂದ ಮುಂತಾದ ಇನ್ಫೆಕ್ಷನ್, ನಂಜು ಇತ್ಯಾದಿಗಳು ಆಗ್ಬೋದು. ಹಾಗಾಗಿ ಮೇಷರಾಶಿಯವರಿಗೆ ಬುಧನ ಪರಿವರ್ತನೆ ಕಾಲ ಅಷ್ಟು ಉತ್ತಮವಾಗಿಲ್ಲ. ಆರೋಗ್ಯದ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಬೇಕು. ಇದು ತನು ಆಯಿತು. ಇನ್ನು ಮನದ ಮನಸ್ಸಿನ ವಿಚಾರ, ಮನಸ್ಸಿನ ವಿಚಾರಕ್ಕೂ ಸಹ ಬುಧನ ಪ ನಿಮ್ಮ ರಾಶಿಯಲ್ಲಿ ಬಂದಾಗ ಅಷ್ಟು ಒಳ್ಳೆಯದಿಲ್ಲ. ಮನಸ್ಸಲ್ಲಿ ಕಲಹ, ಚಿಂತೆ ಎಲ್ಲ ಹೆಚ್ಚಾಗುತ್ತೆ. ಜೊತೆಗೆ ನಿಮ್ಮ ಮಿತ್ರರು ಅಥವಾ ನಿಮ್ಮ ಬಂಧುಗಳು ಈಗ ವೈರುಧ್ಯ ಮಾಡ್ಬೋದು, ಅಥವಾ ನಿಮ್ಮ ಸಹೋದರ ಸಹೋದರಿಯರು ಏನಾದರೂ ಮಧ್ಯೆ ಏನಾದರೂ ಭಿನ್ನ ಅಭಿಪ್ರಾಯ ಇದ್ದರೆ ಅವೆಲ್ಲ ಈಗ ಹೆಚ್ಚಳ ಆಗುವಂಥದ್ದು. ಹಣದ ವಿಚಾರ, ಭೂಮಿ ವಿಚಾರ, ವ್ಯಾಪಾರದ ವಿಚಾರ, ಉದ್ಯಮದ ವಿಚಾರ ಎಲ್ಲ ಮಾತುಕತೆಗಳಲ್ಲಿ ಈಗ ಒಂದು ವಿರುದ್ಧವಾದ ಪರಿಣಾಮಗಳು ಆಗ್ಬೋದು. ಹಾಗಾಗಿ ಈಗ ನಿಮ್ಮ ಆರೋಗ್ಯದ ವಿಚಾರಕ್ಕೂ, ಮನಸ್ಸಿನ ವಿಚಾರ, ಮಾತಿನ ವಿಚಾರಕ್ಕೂ ಅಷ್ಟೇನು ಉತ್ತಮವಾದ ಪರಿಣಾಮ ಬುಧನೂ ಕೊಡ್ತಾ ಇಲ್ಲ. ಅದೇ ರೀತಿ ನಿಮ್ಮ ಹಣಕಾಸಿನ ವಿಚಾರ, ಹಣಕಾಸಿನ ವಿಚಾರಕ್ಕೂ ಉತ್ತಮ ಇಲ್ಲ. ಹಾಗಾಗಿ ತನು ಮನ ಧನ ಮೂರರ ಚಿಂತನೆ ಮಾಡಬೇಕಂತ ಹೇಳ್ತಾರೆ ಒಂದು ಗ್ರಹದಿಂದ. ಅಲ್ಲಿ ನಿಮ್ಮ ಧನಕ್ಕೂ ಈಗ ಬುಧನು ಪೂರಕವಾಗಿಲ್ಲ. ಇಲ್ಲಿ ನಾನಾ ಕಾರಣಗಳಿಂದ ಮನೋವ್ಯಥ ಮತ್ತು ಅರ್ಥನಾಶ ಎಂಬಂಥ ಒಂದು ವ್ಯಾಪ್ತಿಗಳು ಬಂದಿವೆ. ಅರ್ಥನಾಶ ಅಂದರೆ ಹಣದ ಅಲ್ಲಿ ನಷ್ಟ ಆಗುವಂಥದ್ದು ಅಥವಾ ಆದಾಯ ಕೊರತೆಯಾಗಿ ಅಲ್ಲಿ ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ವಿವಿಧ ಮೂಲಗಳಿಂದ ಸಿಗಬೇಕಾದ ಹಣಗಳು ಬಾರದೇ ಇರುವಂಥದ್ದು, ವಿಳಂಬ ಆಗುವಂಥದ್ದು, ಕ್ಷಿಪ್ರವಾಗಿ ಆಗುವಂಥ ಹಣಕಾಸಿನ ವಹಿವಾಟುಗಳು ನಿಧಾನಗತಿ ಆಗುವಂಥದ್ದು. ಈ ರೀತಿ ಹಣಕಾಸಿನ ವಿಚಾರಕ್ಕೂ ಅಷ್ಟು ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಮೇಷರಾಶಿಯವರಿಗೆ ಈ ಒಂದು ಬುಧನ ಪರಿಕ್ರಮ ಅಥವಾ ಬುಧನ ಮೇಷರಾಶಿ ಪ್ರವೇಶವು ವಿರುದ್ಧವಾದ ಪರಿಣಾಮನ ಉಂಟು ಮಾಡಬಹುದಾಗಿದೆ. ಹಾಗಾಗಿ ನೀವು ಆರೋಗ್ಯ ವಿಚಾರ, ಮಾತು ನಡವಳಿಕೆ ವಿಚಾರ, ಬಾಂಧವ್ಯದ ವಿಚಾರ, ಹಣಕಾಸಿನ ವಿಚಾರ ಮೂರರಲ್ಲೂ ನೀವು ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ನಿಮ್ಮ ಒಂದು ಸಾಧನೆಯ ಕಡೆಗೆ ಹೆಚ್ಚಿನ ಒಂದು ಒಂದು ಆಸ್ತಿಯನ್ನು ವಹಿಸಬೇಕಾಗತ್ತೆ. ನೀವು ಅಂದುಕೊಂಡಂಥ ಮಟ್ಟದಲ್ಲಿ ನಿಮಗೆ ಅಂಕಗಳು ಬಾರದೇ ಇರ್ಬೋದು, ನೀವು ಅಂದುಕೊಂಡಂಥ ರ್ಯಾಂಕಿಂಗ್ಗಳು ಬಾರದೇ ಇರ್ಬೋದು. ಹಾಗಾಗಿ ಹೆಚ್ಚಿನ ಒಂದು ಪ್ರಯತ್ನಶೀಲರಾಗಿ ನೀವು ನಿಮ್ಮ ಒಂದು ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ಕೊನೆಗೆ ಹೇಳುವಂಥ ಬುಧನಿಗೆ ಸಂಬಂಧಿತವಾದ ಪರಿಹಾರದ ಶ್ಲೋಕ ಅಥವಾ ದೇವರ ಶ್ಲೋಕ ಇತ್ಯಾದಿಗಳನ್ನು ಅಥವಾ ಇನ್ನಿತರ ಯಾವುದೇ ದಾನ ಧರ್ಮಾದಿ ಮಾರ್ಗಗಳನ್ನು ಅನುಸರಿಸಬೇಕಾಗತ್ತೆ ಮೇಷರಾಶಿಯವರು. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ಬುಧನ ಪರಿಕ್ರಮ ಅಷ್ಟೇನು ಉತ್ತಮವಾಗಿ ಬರ್ತಾಯಿಲ್ಲ. ಹಾಗೆಂದು ನಿಮಗೆ ಇತರ ಗ್ರಹಗಳಿಂದ ಸಿಗಬೇಕಾದ ಉತ್ತಮ ಫಲಗಳು ಖಂಡಿತ ಇರ್ತವೆ. ಅಲ್ಲಿ ಸಿಗಬೇಕಾದ ನಿಮಗೆ ಶನಿ ಮಹಾರಾಜರಿರ್ಬೋದು, ಶುಕ್ರ ಇರ್ಬೋದು ಅಥವಾ ಇನ್ನಿತರ ಗ್ರಹಗಳಿಂದ ಸಿಗಬೇಕಾದಂಥ ಉತ್ತಮ ಫಲಗಳು ಸಿಗ್ತವೆ. ಜೊತೆಗೆ ಇದೇ ಮೇ ತಿಂಗಳಲ್ಲಿ ಈ ಒಂದು ಈ ಇದಾದ ಒಂದು ವಾರದ ಬಳಿಕ ಅಂದರೆ ಮೇ ಹದಿನಾಲ್ಕರ ದಿನ ನಿಮಗೆ ಗುರುವು ಸಹ ಅನುಕೂಲವಾಗಿ ಬರ್ತಾನೆ. ಹಾಗಾಗಿ ಇಲ್ಲಿ ನಿಮ್ಮ ಚಿಂತನೆ ಏನಂದರೆ ವ್ಯಯಸ್ಥಾನದಲ್ಲಿ ಬುಧನು ಬರುವ ಕಾರಣ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರ ಮತ್ತು ಆರೋಗ್ಯದ ಬಗ್ಗೆ ಎಚ್ಚರ ಬೇಕಾಗುತ್ತೆ. ಇಲ್ಲಿ ಆರೋಗ್ಯದಲ್ಲಿ ಅಜೀರ್ಣ ಅಥವಾ ಹೊಟ್ಟೆ ನೋವು ಇತ್ಯಾದಿಗಳೆಲ್ಲ ಬರುವಂಥದ್ದು, ಆಹಾರ ದೋಷದಿಂದ ಏನಾದ್ರು ಹೆಚ್ಚು ಕಮ್ಮಿ ಆಗುವಂಥದ್ದು. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ಅನಾ ಅನ ನಾನಾ ರೀತಿಯ ಖರ್ಚುಗಳು ಬರ್ಬೋದು, ಅಂದರೆ ಅನಿರೀಕ್ಷಿತ ಖರ್ಚುಗಳೆಲ್ಲ ಬರ್ಬೋದು. ಜೊತೆಗೆ ಕೆಲವೊಮ್ಮೆ ಅಪವ್ಯಯ ಮಾಡುವಂಥ ಬುದ್ಧಿ ಬರುತ್ತೆ. ಅಪವ್ಯಯ ಅಂದರೆ ಯಾವುದೇ ಕಡಿಮೆ ವಸ್ತು ವಸ್ತುವಿನ ಮೌಲ್ಯಕ್ಕೆ ಕಳಪೆ ಮೌಲ್ಯ ದರ್ಜೆಯ ಒಂದು ವಸ್ತುವಿಗೆ ಹೆಚ್ಚಿನ ಮೌಲ್ಯ ತೆರುವುದಾಗಲಿ, ಅಥವಾ ಅವ ನಿಮಗೆ ಅವಶ್ಯಕತೆಯೇ ಇಲ್ಲದಂಥ ವಸ್ತುವನ್ನು ತುಂಬಾ ಅದರ ಮೇಲೆ ಹಣವನ್ನು ಹೂಡಿಕೆ ಮಾಡುವಂಥದ್ದು ಇತ್ಯಾದಿ ಎಲ್ಲ ಬರುತ್ತೆ. ಹಾಗಾಗಿ ಅಪವ್ಯಯ ದುರ್ವ್ಯಯಗಳು ಆಗುವಂಥದ್ದು, ಆಹಾರ ಮತ್ತು ನೀರಿನಿಂದ ಅಥವಾ ಇನ್ನಿತರ ನಿಮಗೆ ಬೇರೆ ಕಾರಣಗಳಿಂದ ಹೊಟ್ಟೆ ನೋವು, ಅಜೀರ್ಣ ಇತ್ಯಾದಿ ಸಮಸ್ಯೆಗಳು ಕಾಣ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಜೊತೆ ಹಣಕಾಸಿನ ಖರ್ಚಿನ ಬಗ್ಗೆ ಆದಾಯಕ್ಕೇನು ಕೊರತೆ ಇರೋದಿಲ್ಲ. ಆದರೆ ಆದಾಯವನ್ನು ನೀವು ಅಪವ್ಯಯ ದುರ್ವ್ಯಯ ಮಾಡದಂತೆ ಎಚ್ಚರಿಕೆ ಬೇಕು. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಗಮನಿಸಬೇಕು.
ಆಹಾರ ಮೂಲದಿಂದ ಅಥವಾ ಫುಡ್ ಪಾಯ್ಸನಿಂಗ್ ಇತ್ಯಾದಿಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲವನ್ನ ಗಮನದಲ್ಲಿ ನೀವು ಇಟ್ಕೋಬೇಕು. ಮೇ ಈ ಆರರಿಂದ ಮೇ ಇಪ್ಪತ್ತೆರಡರವರೆಗಿನ ಬುಧನ ಈ ಅವಧಿಯಲ್ಲಿ ಆಸಕ್ತಿ ಉಳ್ಳಂಥವ್ರು ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತವಾದ ಶ್ಲೋಕ, ಪರಿಹಾರ ಇತ್ಯಾದಿಗಳನ್ನು ಮಾಡ್ಕೋಬೋದು. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ನಿಮ್ಮ ರಾಶಿಯಾಧಿಪತಿ ಬುಧನೇ ಆಗಿದ್ದಾನೆ. ಈ ಬಾರಿ ಆತ ನಿಮಗೆ ಅತ್ಯುತ್ತಮ ಫಲವನ್ನು ಕೊಡುವಂಥ ಒಂದು ರಾಶಿಯಲ್ಲಿ ನೀವು ಬಂದಿದ್ದೀರಾ. ಅಂದರೆ ಲಾಭಸ್ಥಾನದ ಲಾಭ ಸಿಗುವಂಥ ಏಕೈಕ ರಾಶಿ ಮಿಥುನ ರಾಶಿ. ನಿಮ್ಮ ರಾಶಿಯಿಂದ ಅಲ್ಲಿ ಹನ್ನೊಂದರ ಮನೆ ಲಾಭಸ್ಥಾನ. ನಾನಾ ರೀತಿಯ ಲಾಭಗಳು ನಿಮಗೆ ನಿಮ್ಮ ರಾಶಿಯಾಧಿಪತಿ ಬುಧನು ಕೊಟ್ಟಿದ್ದಾನೆ. ಯಾವಾಗಲೂ ಲಾಭಕ್ಕೆ ಬಂದರೆ ಒಳ್ಳೆಯದೇ ಆಗುತ್ತೆ. ಜೊತೆಗೆ ನಿಮ್ಮ ರಾಶಿಯಾಧಿಪತಿನೇ ಇದರ ಲಾಭದಲ್ಲಿ ಬಂದಾಗ ಆತನು ಅದರ ಒಂದು ಡಬಲ್ ಪ್ರಾಫಿಟ್ ಅಂತ ಹೇಳ್ಬೋದು. ಅಂದರೆ ಎರಡು ರೀತಿಯ ನಿಮಗೆ ವಿಶ್ ದ್ವಿಗುಣವಾದ ಒಂದು ಫಲಗಳು ಖಂಡಿತ ಸಿಗುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ಬಾರಿ ಬುಧನ ಈ ಒಂದು ಮೇಷದ ಪರಿಕ್ರಮವು ವಿಶೇಷವಾದ ಲಾಭಗಳನ್ನು, ಜಯವನ್ನು, ಸುಖವನ್ನು ಕೊಡ್ತಾ ಇರುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಯಶಸ್ಸು, ಅಥವಾ ಯಾವುದೇ ರೀತಿ ಜಾಬ್ ಹುಡುಕುವಂತಾರೆ ಜಾಬ್ ಸಿಗೋದಾಗಲಿ, ಗೌರ್ಮೆಂಟ್ ಕೆಲಸ ಕಾರ್ಯ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಬೇಗವಾಗಿ ಆಗುವಂಥದ್ದು. ಈ ಹಿಂದೆ ಸಿಗದೇ ಇದ್ದಂಥ ದಾಖಲೆ ಪತ್ರಗಳು ನಿಮಗೆ ಕ್ಷಿಪ್ರವಾಗಿ ಈಗ ಸಿಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದ ಉದ್ಯೋಗ, ವಿದೇಶದ ವಿದ್ಯಾಭ್ಯಾಸ, ವಿದೇಶದಲ್ಲಿ ವ್ಯಾಪಾರ ವ್ಯವಹಾರ ಮಾಡುವಂಥದ್ದು, ಈ ರೀತಿ ನಾನಾ ರೀತಿಯ ವಿದೇಶ ಸಂಬಂಧಿತವಾದ ಕೆಲಸ ಕಾರ್ಯಗಳಲ್ಲಿ ಜಯ ಆಗುತ್ತೆ. ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳಾಗುತ್ತೆ. ಇನ್ನು ಯಾರು ಈ ಸ್ವಂತವಾದ ಬಿಸ್ನೆಸ್ ಉದ್ಯಮ ಮಾಡ್ತಾರೋ, ರಿಟೇಲ್ ಕ್ಷೇತ್ರದಲ್ಲಿರ್ತಾರೋ, ಅಥವಾ ಇನ್ನಿತರ ಯಾವುದೇ ರೀತಿಯ ಹೂಡಿಕೆ ಎಲ್ಲ ಮಾಡ್ತಾರೋ ಅಂಥವರಿಗೆಲ್ಲ ಹೆಚ್ಚಿನ ಆದಾಯ ಬರುತ್ತೆ. ಕೃಷಿಕರಿಗೆ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ ಮಾಡೋರಿಗೆ, ಕೃಷಿ ಉಪಕರಣಗಳನ್ನು ಸೇಲ್ ಮಾಡೋರಿಗೆಲ್ಲ ಬಹಳ ಉತ್ತಮವಾದ ಆದಾಯ ಬರುತ್ತೆ. ಹಾಗಾಗಿ ಈ ಮಿಥುನ ರಾಶಿಯವರು ಎಲ್ಲ ಯಾವ್ಯಾವೆಲ್ಲ ಬಿಸ್ನೆಸ್ಸು, ಯಾವ್ಯಾವೆಲ್ಲ ವೃತ್ತಿ ಇರಿದ್ದಾರೆ ಅವರಿಗೆಲ್ಲರೂ ಬಹಳ ಅನುಕೂಲವಾದಂಥ ವಾತಾವರಣ ಈಗ ನಿರ್ಮಾಣ ಆಗುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಯಶಸ್ಸು, ಕೀರ್ತಿ, ಲಾಭ, ಜಯಗಳು ಎಲ್ಲ ಸಿಗಲಿವೆ ಈ ಒಂದು ನಿಮ್ಮ ರಾಶಿಯಾಧಿಪತಿ ಬುಧನ ಅನುಗ್ರಹದಿಂದ. ಹಾಗಾಗಿ ಮೇ ಆರರಿಂದ ಇಪ್ಪತ್ತೆರಡರವರೆಗಿನ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ ಮಿಥುನ ರಾಶಿಯವರು. ಆಸಕ್ತಿ ಉಳ್ಳವರು ಕೊನೆಗೆ ಹೇಳತಕ್ಕಂಥ ಪ್ರಾರ್ಥನೆ, ಶ್ಲೋಕ ಇತ್ಯಾದಿಗಳನ್ನು ಸಹ ಅನುಸಾರ ಮಾಡ್ಬೋದು. ಮುಂದೆ ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಈ ಬಾರಿ ಬುಧನ ಚಲನೆ ಬಹಳ ಪೂರಕವಾಗಿ ಬಂದಿದೆ. ನಿಮ್ಮ ರಾಶಿಯಿಂದ ಅಲ್ಲಿ ಕರ್ಮಸ್ಥಾನ ಅಥವಾ ಹತ್ತನೇ ಮನೆ ಅಂತ ಹೇಳ್ತಾರೆ. ಕರ್ಮಸ್ಥಾನದಲ್ಲಿ ಬುಧನು ಬಹಳ ಉತ್ತಮ ಫಲವನ್ನು ಕೊಡ್ತಾನೆ. ವಿಶೇಷವಾಗಿ ನೀವು ನಡೆಸುವಂಥ ವೃತ್ತಿ, ವ್ಯಾಪಾರ, ಉದ್ಯಮ ಎಲ್ಲ ಬಗೆಗಳ ಚೇತರಿಕೆ ಆಗುತ್ತೆ. ಹೊಸದರ ಆರಂಭಕ್ಕೆ ಕೆಲವರಿಗೆ ಅವಕಾಶಗಳು ಸಿಗ್ಬೋದು. ಅಥವಾ ನೀವೇನಾದರೂ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದರೆ ಉದ್ಯೋಗ ಬೇಗನೆ ಸಿಗುವಂಥದ್ದು. ಅಥವಾ ಹಿಂದೆ ಪ್ರಯತ್ನ ಪಟ್ಟು ಅದರಿಂದ ಯಾವುದೇ ನಿಮಗೆ ರಿಸಲ್ಟ್ ಬಂದಿರದೇ ಇದ್ದಂಥ ಒಂದು ಸಂಸ್ಥೆಯಿಂದ ಈಗ ನಿಮಗೆ ಸಡನ್ನಾಗಿ ಆ ಒಂದು ನಿಮಗೆ ಸಿಲೆಕ್ಷನ್ ಲೆಟರು, ಅಪಾಯಿಂಟ್ಮೆಂಟ್ ಲೆಟರ್ ಅಥವಾ ನೀವು ನಿಮಗೆ ಆಫರ್ ಲೆಟರ್ಗಳು ಈಗ ಸಡನ್ನಾಗಿ ಬರ್ಬೋದಾಗಿದೆ. ಜೊತೆಗೆ ಯಾರು ವ್ಯಾಪಾರ, ವೃತ್ತಿ, ಉದ್ಯಮ ಎಲ್ಲ ಮಾಡ್ತಾರೆ ಅಂಥವರಿಗೆಲ್ಲ ಉದ್ಯಮದಲ್ಲಿ ಬಹಳ ಪ್ರಗತಿ, ಯಶಸ್ಸು ಬರುತ್ತೆ. ಲಾಭದ ಆದಾಯ ಹೆಚ್ಚಳ ಆಗುತ್ತೆ. ಕೌಟುಂಬಿಕವಾದ ವಾತಾವರಣ ಬಹಳ ನೆಮ್ಮದಿಯಾಗಿರುತ್ತೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ಕೆಲವೊಬ್ಬರಿಗೆ ಸನ್ಮಾನ, ಉಡುಗೊರೆ, ಬಹುಮಾನ, ಕೀರ್ತಿ, ಪ್ರಶಸ್ತಿ ಇತ್ಯಾದಿಗಳು ಬರುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ ಕಟಕ ರಾಶಿಯವರಿಗೆ ಹೆಚ್ಚಿನ ಎಲ್ಲ ಉತ್ತಮ ಪ್ರಯೋಜನಗಳು ಈ ಬಾರಿ ಬುಧನಿಂದ ಆಗ್ತಾಯಿದೆ. ಅಂದರೆ ಇತರ ಗ್ರಹಗಳಿಂದ ಆಗುವಂಥ ಈ ಸ ಧನಾತ್ಮಕ ಋಣಾತ್ಮಕ ಪರಿಣಾಮಗಳು ಬೇರೆಯೇ, ಆದರೆ ಬುಧನಿಂದ ಆಗುವಂಥ ಪರಿಣಾಮದಲ್ಲಿ ಬಹಳ ಉತ್ತಮವಾದ ಖಂಡಿತ ಪರಿಣಾಮ ನಿಮಗೆ ಸಿಗುವುದು. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಗುರುಬಲದ ಕೊನೆಯ ಅವಧಿಯಲ್ಲಿ ನೀವು ಇರ್ತೀರಾ, ಮತ್ತು ಹದಿನಾಲ್ಕರವರೆಗಷ್ಟೇ ನಿಮಗೆ ಗುರುಬಲ ಇರುವಂಥ. ಹಾಗಾಗಿ ಈ ಒಂದು ಅವಕಾಶನ ಬಳಕೆ ಮಾಡಿಕೊಳ್ಳಿ. ಗುರು ಬುಧ ಅಲ್ಲಿ ಬಹಳ ಒಂದೇ ಕಾಲದಲ್ಲಿ ನಿಮಗೆ ಈಗ ಅನುಕೂಲವಾಗಿದ್ದಾರೆ. ಅದು ಭಾಳ ಬಂದು ಕಡಿಮೆ ಅವಧಿ, ಆದರೆ ಕಡಿಮೆ ಅವಧಿ ಆಗಿದ್ದರೂ ನಮಗೆ ಏನಾದರೂ ಬಹಳಷ್ಟು ಉತ್ತಮ ಆಗಬೇಕಾದ್ರೆ ಕೇವಲ ಒಂದು ಕೆಲವು ಗಂಟೆಗಳಲ್ಲೇ ನಮಗೆ ಒಳ್ಳೆಯದಾಗುವಂಥದ್ದು ಬರುತ್ತೆ. ಹಾಗಾಗಿ ಬರೋಲ್ಲ ಅಂತ ಏನೋ ಆ ಥರ ನೀವು ಚಿಂತಿಸೆ ಮಾಡಬೇಡಿ. ಭಾಳ ಉತ್ತಮ ಫಲಗಳು ನಿಮಗೆ ಬರಲಿವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಆಸಕ್ತಿ ಉಳ್ಳಂತಹ ಕಟಕ ರಾಶಿಯವರು ಕೊನೆಗೆ ಹೇಳತಕ್ಕಂಥ ಸ್ತುತಿ ಸ್ತೋತ್ರ ಅಥವಾ ಪ್ರಾರ್ಥನೆ ಇತ್ಯಾದಿಗಳನ್ನ ಮಾಡ್ಬೋದಾಗಿದೆ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಚಲನೆ ನವಮದಲ್ಲಿ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಆಗುವಂಥದ್ದು ಅಷ್ಟೇನು ಉತ್ತಮವಾಗಿ ಬರೋದಿಲ್ಲ. ಅಲ್ಲಿ ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಅಂದರೆ ಬುಧನು ಅಲ್ಲಿ ನಿಮಗೆ ಅಷ್ಟು ತುಂಬ ಒಳ್ಳೆಯದಿಲ್ಲ, ತುಂಬ ಕೆಟ್ಟದಿಲ್ಲ. ಹೆಚ್ಚಿನ ಒಂದು ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ವಿಳಂಬ ಆಗುವಂಥದ್ದು, ಅಡೆತಡೆಗಳು ಬರುವಂಥದ್ದು, ಇತರರ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು, ನಿಮ್ಮ ಬಂಧು ಮಿತ್ರರ ಜೊತೆಗೆ ಏನಾದರೂ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಖರ್ಚುಗಳು ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಜೊತೆಗೆ ಆಗಬೇಕಾದ ಕೆಲಸಗಳು ಯಾವುದು ಸಮಯದಲ್ಲಿ ಆಗದೆ ಮನಸ್ಸಲ್ಲಿ ಇನ್ನಷ್ಟು ಉದ್ವಿಗ್ನತೆ ಎಲ್ಲ ಉಂಟಾಗುವಂಥದ್ದು. ಹಾಗಾಗಿ ಈ ಒಂದು ಬುಧನ ಪರಿವರ್ತನೆ ನಿಮಗೆ ಅಷ್ಟೇನು ಉತ್ತಮವಾಗಿರೋದಿಲ್ಲ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಜನ್ಮದಲ್ಲಿ ರವಿ ಇರ್ತಾನೆ, ನಿಮ್ಮ ರಾಶಿಯಾಧಿಪತಿ ನಿಮಗೆ ಜನ್ಮದಲ್ಲಿ ಬಂದಾಗ ಈ ಒಂದು ಜನ್ಮದಲ್ಲಿ ಸಿಂಹರಾಶಿಯಲ್ಲಿರುವಂತಹ ಚಂದ್ರ ಈಗ ರವಿ ಆಗಲಿ ನಿಮಗೆ ಅಥವಾ ಬುಧನಾಗಲಿ ಎರಡೂ ಗ್ರಹಗಳು ಈಗ ಉತ್ತಮ ಫಲವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕೆಲವೊಂದು ಎಚ್ಚರಿಕೆ ಹೆಚ್ಚಬೇಕು. ಆತುರ ನಿರ್ಧಾರ ತಗೋಬಾರ್ದು. ಬಂಧು ಮಿತ್ರರಲ್ಲಿ ಯಾವುದೇ ರೀತಿಯ ಕಲಹ ವಾಗ್ವಾದ ಆಗದಂತೆ ಎಚ್ಚರಿಕೆ ಮಾಡಿಸಬೇಕು. ಮನೆಯಲ್ಲಿ ಸ್ವಲ್ಪ ಖಿನ್ನತೆ, ಮನಸ್ಸಲ್ಲಿ ಸ್ವಲ್ಪ ಬೇಜಾರಾಗುವಂಥ ಘಟನೆ ಎಲ್ಲ ಜರುಗುತ್ತೆ. ಜೊತೆಗೆ ಪದೇ ಪದೇ ಕೆಲಸ ಕಾರ್ಯಗಳು ವಿಘ್ನ ಅದು ವಿಳಂಬಗಳು ಆಗ್ತವೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಹಿನ್ನಡೆ ಆಗ್ಬೋದು. ಈ ಒಂದು ಮಿಶ್ರ ಫಲದ ಸೂಚನೆ ಇರುವ ಕಾರಣ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಕೊನೆಗೆ ಹೇಳತಕ್ಕಂತಹ ಈ ಸ್ತುತಿ ಸ್ತೋತ್ರ ಶ್ಲೋಕ ದೇವರ ನಾಮಸ್ಮರಣೆ ಇತ್ಯಾದಿಗಳನ್ನು ಮಾಡಬೇಕಾಗುತ್ತೆ ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನಿಮ್ಮ ರಾಶಿಯಾಧಿಪತಿ ಬುಧ ಈ ಬಾರಿ ನಿಮ್ಮ ರಾಶಿಗೆ ಆತನು ಅಷ್ಟಮದಲ್ಲಿ ಈಗ ಪ್ರವೇಶ ಮಾಡುವಂಥದ್ದು. ಹಾಗಾಗಿ ಎಂಟರ ಸ್ಥಾನದಲ್ಲಿ ಬುಧನು ಉತ್ತಮ ಫಲವನ್ನು ಕೊಡ್ತಾನೆ. ಶುಕ್ರ ಮತ್ತು ಬುಧ ಅಷ್ಟೇ ಈ ಅಷ್ಟಮದಿಂದ ಉತ್ತಮ ಫಲವನ್ನು ಕೊಡುವಂಥದ್ದು. ಹಾಗಾಗಿ ಈ ಬಾರಿ ಕನ್ಯಾ ರಾಶಿಯವರಿಗೆ ವಿಶೇಷವಾದ ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಯಾವುದೇ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ವಿವಿಧ ರೀತಿಯ ಲಾಭಗಳು ಬರುವಂಥದ್ದು. ಜೊತೆಗೆ ಯಾರು ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗಕ್ಕೆ ನಿಮಗೆ ಉದ್ಯೋಗ ಜಾಬ್ ಸಿಗೋದಾಗಲಿ ಅಥವಾ ಉದ್ಯೋಗದಲ್ಲಿ ಇರತಕ್ಕಂಥ ಬಡ್ತಿ ಇತ್ಯಾದಿಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದರೆ ಅವೆಲ್ಲ ನಿಮಗೆ ಈ ಕಾಲದಲ್ಲಿ ಸಿಗುವಂಥದ್ದು. ಇನ್ನು ಯಾವುದೇ ರೀತಿಯ ವಿದ್ಯಾಭ್ಯಾಸ ಅಥವಾ ಇನ್ನಿತರ ಯಾವುದೇ ರೀತಿಯ ಶೈಕ್ಷಣಿಕವಾದ ಚಟುವಟಿಕೆಯಲ್ಲಿರುವಂಥವರಿಗೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಫೇಸ್ ಮಾಡೋರಿಗೆ ಅವರಿಗೆ ಕನ್ಯಾ ರಾಶಿಯವರಿಗೆ ಅನುಕೂಲವಾದ ಒಂದು ಪರಿಣಾಮ ಆಗುತ್ತೆ. ಯಾಕಂದರೆ ನಿಮ್ಮ ರಾಶ್ಯಾಧಿಪತಿಯ ಈ ಬಾರದಲ್ಲಿ ಈಗ ಉತ್ತಮ ಫಲವನ್ನು ಕೊಟ್ಟಾಗ ಅದರ ಪರಿಣಾಮ ಬಹಳಷ್ಟು ಉತ್ತಮ ಆಗುತ್ತೆ. ಈ ಬಾರಿ ಮಿಥುನ ರಾಶಿಗೂ ಮತ್ತು ಕನ್ಯಾ ರಾಶಿಗೂ ಎರಡಕ್ಕೂ ಬುಧನು ಈಗ ವರದಾಯಕನಿಗೆ ಬಂದಿದ್ದಾನೆ. ಯಾಕಂದರೆ ಬುಧನ ಒಂದು ಎರಡು ರಾಶಿಗಳು ಮಿಥುನ ಮತ್ತು ಕನ್ಯಾ ಆಗಿರುತ್ತೆ, ಎರಡು ಆತನ ಸ್ವಕ್ಷೇತ್ರಗಳು. ಅಂತಹ ಒಂದು ಸ್ವಕ್ಷ ಸ್ವರಾಶಿಯಲ್ಲಿ ಬರುವಂತಹ ಎರಡು ರಾಶಿಗಳಿಗೆ ಈ ಬಾರಿ ಬುಧನ ಅನುಗ್ರಹ ಪ್ರಾಪ್ತವಾಗಿರುತ್ತೆ. ಯಶಸ್ಸು, ಕೀರ್ತಿ, ಜಯ, ಲಾಭ ಆಗುತ್ತೆ. ಮನಸ್ಸಿಗೆ ಸಮಾಧಾನ ಆಗುವಂಥ ಘಟನೆ ಕೌಟುಂಬಿಕವಾದ ವಿಚಾರದಲ್ಲಿ ಬಹಳ ಉತ್ತಮವಾಗಿರುತ್ತೆ. ವಿವಿಧ ರೀತಿಯ ಲಾಭ ಆದಾಯಗಳು, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸಹ ನಿಮ್ಮ ಪರವಾಗಿ ಆಗುವಂಥದ್ದು. ಈ ರೀತಿ ಉತ್ತಮ ಫಲಗಳು ಈ ಬಾರಿ ನೀವು ನಿರೀಕ್ಷೆ ಮಾಡ್ಬೋದು ಮೇ ಆರರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ. ಆಸಕ್ತಿ ಉಳ್ಳಂತಹ ಕನ್ಯಾ ರಾಶಿಯವರು ಕೊನೆಗೆ ಹೇಳತಕ್ಕಂಥ ಪ್ರಾರ್ಥನೆ ಶ್ಲೋಕಗಳನ್ನು ಸಹ ಹೇಳ್ಬೋದಾಗಿದೆ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ಒಂದು ಚಲನೆ ಬಹಳ ವಿಶೇಷವಾದ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಇಲ್ಲ. ಅಲ್ಲಿ ನಿಮಗೆ ಸಪ್ತಮದ ಚಲನೆ ಆಗಿರೋ ಕಾರಣ ಅನೇಕ ರೀತಿಯ ಒಂದು ಮಿಶ್ರ ಫಲಗಳು ಅಥವಾ ಕೆಲವೊಮ್ಮೆ ಸಂಕಷ್ಟ ಫಲಗಳು ವ್ಯಕ್ತವಾಗ್ತಿರ್ತವೆ. ವಿಶೇಷವಾಗಿ ಕೌಟುಂಬಿಕವಾಗಿ ನಾನಾ ರೀತಿಯ ಭಿನ್ನಾಭಿಪ್ರಾಯಗಳು ಬರ್ಬೋದು. ಪತಿ ಪತ್ನಿಯರ ಮಧ್ಯೆ ಅಥವಾ ತಂದೆ ತಾಯಿ ಮಧ್ಯೆ ಅಥವಾ ಮಕ್ಕಳ ಮಧ್ಯೆ ಇವೆಲ್ಲ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುತ್ತದೆ. ಹಾಗಾಗಿ ಅಲ್ಲಿ ಕೌಟುಂಬಿಕವಾದ ಕಲಹಗಳಿಗೆ ಸಾಧ್ಯತೆ ಇರುವಂಥದ್ದು, ಮನಸ್ಸಲ್ಲಿ ಏನಾದರೂ ವಿರುದ್ಧವಾದ ಘಟನೆಗಳು ಜರುಗುವಂಥದ್ದು, ಜೊತೆಗೆ ಮಾತಿನ ಚಕಮಕಿ, ವಿರುದ್ಧವಾದ ಘಟನೆಗಳು, ಜೊತೆಗೆ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸಹ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಮೇಲಾಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯ, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬರುವಂಥದ್ದು, ಅಥವಾ ವ್ಯಾಪಾರ ಉದ್ಯೋಗ ಇದರಲ್ಲೆಲ್ಲ ಸ್ವಲ್ಪ ನಿಧಾನಗತಿಯ ಪರಿಣಾಮಗಳು ಆಗುವಂಥದ್ದು. ಹಾಗಾಗಿ ತುಲಾರಾಶಿಯವರಿಗೆ ಈ ಒಂದು ಬುಧನ ಚಲನೆ ಅಷ್ಟೇನು ಪೂರಕವಾಗಿರುವುದಿಲ್ಲ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ತೆಗೆದುಕೊಳ್ಳೋದಾಗಲಿ ಅಥವಾ ಯಾವುದೇ ರೀತಿಯ ಒಂದು ಈ ದಾಖಲೆ ಪತ್ರ ಅಥವಾ ಇನ್ನಿತರ ಯಾವುದೇ ಅಗ್ರಿಮೆಂಟು ಇತ್ಯಾದಿ ಮಾಡುವಾಗ ಅದನ್ನು ಪರಿಶೀಲನೆ ಮಾಡದೆ ನೀವು ಸಹಿ ಮಾಡಿ ಅಥವಾ ಒಪ್ಪಂದ ಮಾಡಿ ಆಮೇಲೆ ತೊಂದರೆಗೆ ಸಿಲುಕೊಳ್ಳುವಂಥದ್ದು ಅಥವಾ ಮೋಸ ವಂಚನೆಗೆ ಒಳಗಾಗುವಂಥದ್ದು ಅಥವಾ ಆನ್ಲೈನಲ್ಲಿ ಸಹ ನೀವು ಇಂತಹ ಒಂದು ಬ ಮೋಸಕ್ಕೆ ಬಲಿಯಾಗುವಂಥ ಸಾಧ್ಯತೆ ಎಲ್ಲ ಬರ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಖಂಡಿತ ತುಲಾರಾಶಿಯವರಿಗೆ ಬೇಕಾಗುತ್ತೆ. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿತ ಶ್ಲೋಕ ಪ್ರಾರ್ಥನೆ ಅಥವಾ ಪರಿಹಾರಗಳನ್ನು ಅನುಸರಿಸಬಹುದು ತುಲಾರಾಶಿಯವರು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕಕ್ಕೆ ಬಹಳ ಉತ್ತಮ ಫಲ ಬರ್ತಾ ಇದೆ. ಅಲ್ಲಿ ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರರ ಸ್ಥಾನದಿಂದ ಬುಧನು ಉತ್ತಮ ಫಲವನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಸುಧಾರಣೆ ಆಗುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅವರ ಒಂದು ಏನು ನಿರೀಕ್ಷಿತವಾದ ಅಥವಾ ಅದಕ್ಕಿಂತ ನಿರೀಕ್ಷೆಗೆ ಮೀರಿ ಉತ್ತಮ ಫಲಗಳು ಬರ್ಬೋದು. ಸೊ ಕಾಂಪಿಟೇಟಿವ್ ಎಕ್ಸಾಮ್ ಇನ್ನಿತರ ವಿಚಾರಗಳು ಸಹ ಭಾಳಷ್ಟು ನಿಮಗೆ ಆಶಾದಾಯಕವಾದ ಫಲಿತಾಂಶಗಳು ಬರುತ್ತೆ. ಇನ್ನು ಕೌಟುಂಬಿಕವಾಗಿ ಒಂದು ಉತ್ತಮವಾದ ಬಾಂಧವ್ಯ ಮೂಡುವಂಥದ್ದು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಯಾತ್ರೆ ಪ್ರವಾಸ ಹೋಗುವಂಥದ್ದು ಮುಂತಾದ ಹಲವಾರು ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಬರ್ತವೆ. ಜೊತೆಗೆ ಕೌಟುಂಬಿಕವಾಗಿ ಕೆಲವು ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ವಸ್ತ್ರ ಆಭರಣ ಕೊಳ್ಳುವಂಥದ್ದು ಮುಂತಾದ ಅನೇಕ ರೀತಿಯ ಉಲ್ಲಾಸದ ಕ್ಷಣಗಳು ಈಗ ಕಂಡುಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಕೊನೆಗಳತಕ್ಕಂಥ ಬುಧ ಮತ್ತು ದೇವರಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ಇನ್ನು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ಒಂದು ಪರಿಣಾಮ ಅಷ್ಟೇನು ಉತ್ತಮವಾಗಿಲ್ಲ. ಅಲ್ಲಿ ಸ್ವಲ್ಪ ನಿಮಗೆ ಸಂಕಷ್ಟದ ಫಲಗಳು ವ್ಯಕ್ತವಾಗ್ತವೆ. ಪಂಚಮದಲ್ಲಿ ಆಗುವಂಥ ಪರಿವರ್ತನೆ ಕಾರಣ ಅನೇಕ ರೀತಿಯ ನಿಮಗೆ ಮನಸ್ಸಲ್ಲಿ ನಿಧಾನಗತಿಯ ಒಂದು ಪರಿಣಾಮಗಳು ಆಗುತ್ತೆ. ಜೊತೆಗೆ ಮನಸ್ಸಲ್ಲಿ ವಿರುದ್ಧವಾದ ಪರಿಣಾಮಗಳು, ನಕಾರಾತ್ಮಕ ಚಿಂತನೆಗಳು ಆಗುವಂಥದ್ದು. ಜೊತೆಗೆ ಯಾವಾಗಲೂ ನಿಮಗೆ ಮನಸ್ಸಲ್ಲಿ ನಾಸ್ತಿಕತೆ ಭಾವನೆ, ನಾನಾ ರೀತಿಯ ಒಂದು ಋಣಾತ್ಮಕವಾದ ಚಿಂತನೆ, ಜೊತೆಗೆ ಇನ್ನಿತರ ಜೊತೆಗೆ ನಿಮಗೆ ಈ ವಿರುದ್ಧವಾಗಿ ಮಾತಾಡುವಂಥದ್ದು, ವಾದ ಮಾಡುವಂಥದ್ದು, ವಾಗ್ವಾದ ಮಾಡುವಂಥ ಬುದ್ಧಿ ಎಲ್ಲ ಬರುತ್ತೆ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಶತ್ರುಗಳ ಪೀಡೆ ಹೆಚ್ಚಳ ಆಗುತ್ತೆ, ಅಥವಾ ಮಿತ್ರರು ಶತ್ರುಗಳಾಗುವಂಥದ್ದು, ಅಥವಾ ಈ ಥರ ನಿಮಗೆ ಗುಪ್ತ ರೂಪದ ಶತ್ರುಗಳು ಹೆಚ್ಚಳ ಆಗುವಂಥದ್ದಾಗುತ್ತೆ. ಹಾಗಾಗಿ ಈ ಕಾಲದಲ್ಲಿ ನಿಮ್ಮಲ್ಲಿಯೂ ಋಣಾತ್ಮಕತೆ ಬರುತ್ತೆ. ಜೊತೆಗೆ ನಿಮ್ಮ ಜೊತೆಗೆ ವ್ಯವಹರಿಸುವಂಥ ವ್ಯಕ್ತಿಗಳು ಸಹ ಋಣಾತ್ಮಕ ಅಂದರೆ ನೆಗೆಟಿವ್ ಥಾಟ್ಗಳನ್ನು ಅಥವಾ ನಾನಾ ರೀತಿಯ ನಿಮಗೆ ವಿರುದ್ಧವಾದ ಮಾತುಗಳನ್ನ ಆಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ನೀವು ನಮ್ಮ ಮನಸ್ಸು, ಮಾತು, ನಡವಳಿಕೆ ಇದರ ಬಗ್ಗೆ ಸ್ವಲ್ಪ ಗಮನ ಬೇಕು. ಹಣಕಾಸು, ಆರೋಗ್ಯಕ್ಕೆ ಅಂಥದ್ದೇನೋ ಬುಧನಿಂದ ತೊಂದರೆ ಬರೋದಿಲ್ಲ. ಈ ಮಾತು, ನಡವಳಿಕೆ, ಬಾಂಧವ್ಯ ವಿಚಾರ ವಿಚಾರಕ್ಕೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಮನೆಯಲ್ಲಿಯೂ, ವೃತ್ತಿ ಜಾಗದಲ್ಲಿಯೂ ಅಥವಾ ನೀವು ಪ್ರಯಾಣ ಮಾಡೋ ಎಲ್ಲೂ ಅಷ್ಟೇ ಇಲ್ಲಿ ಬಾಂಧವ್ಯ ಮತ್ತು ಮಾತಿನಿಂದ ನಾನಾ ರೀತಿಯ ವಾಗ್ವಾದಗಳು, ಕಲಹಗಳು ಆಗ್ಬೋದಾಗಿದೆ.
ಇನ್ನು ಕೊನೆಗೆ ಹೇಳ್ತಕ್ಕಂಥ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಹೇಳ್ಬೋದು ಧನುರಾಶಿಯವರು. ಇನ್ನು ಮಕರ ರಾಶಿ. ಮಕರ ರಾಶಿಗೆ ಬುಧನ ಪರಿಣಾಮ ಬಹಳ ಉತ್ತಮ ಇದೆ. ಅಲ್ಲಿ ನಿಮಗೆ ಚತುರ್ಥದ ಕೊಡುವಂತಹ ಸುಖ ಸ್ಥಾನದಲ್ಲಿ ವಿಶೇಷವಾದ ಲಾಭ ಜಯಗಳು ಬರುವಂಥದ್ದು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ನಿರ್ವಹಣೆ ಆಗುವಂಥದ್ದು, ಜೊತೆಗೆ ಕೌಟುಂಬಿಕವಾದ ಏನಾದ್ರು ಸಮಸ್ಯೆಗಳಿದ್ದರೆ ಪರಿಹಾರ ಆಗಿ ವಿಶೇಷವಾದ ಶುಭಫಲಗಳು ಸಿಗುವಂಥದ್ದು, ಮಿತ್ರರಿಂದ ಸಹಾಯ, ಬಂಧುಗಳಿಂದ ಸಹಾಯ ಎಲ್ಲ ಸಿಗಲಿದೆ. ಜೊತೆಗೆ ಹಿಂದೆ ನಿಮ್ಮಲ್ಲಿ ಶತ್ರುತ್ವ ಮಾಡುವಂಥವ್ರಿಗೆ ಅವರು ಪರಿವರ್ತನೆಯಾಗಿ ಮಿತ್ರರಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಯೋಗ, ಪ್ರವಾಸ ಮಾಡುವಂಥ ಯೋಗ, ಅಥವಾ ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶ. ಜೊತೆಗೆ ಹಣಕಾಸಿನ ಹರಿವು ಬಹಳ ಚೆನ್ನಾಗಾಗುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯಾಗುತ್ತೆ. ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅವರಿಗೆ ಅಂದುಕೊಂಡ ಫಲಿತಾಂಶಗಳು ಬರುತ್ತವೆ. ಹಾಗಾಗಿ ನಿಮಗೆ ತನು ಮನ ಧನದ ವಿಚಾರವಾಗಿ ಬುಧನು ಈಗ ಬಹಳಷ್ಟು ಪೂರಕವಾಗಿ ಬರ್ತಾ ಇದ್ದಾನೆ. ಅನೇಕ ರೀತಿಯ ಶುಭಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಮಕರ ರಾಶಿಯವರು. ಈ ಒಂದು ಸ್ಥಿತಿ ಅವಧಿಯಲ್ಲಿ ನೀವು ಇಷ್ಟ ಇದ್ದರೆ ಬುಧನಿಗೆ ಸಂಬಂಧಿತ ಹಾಗೂ ಬುಧನ ದೇವತೆಗಳಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ನಿಮ್ಮ ರಾಶಿಯಿಂದ ಮೂರರ ಸ್ಥಾನ ತೃತೀಯ ಸ್ಥಾನದಲ್ಲಿ ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಅಲ್ಲಿ ನಿಮಗೆ ವೈಯಕ್ತಿಕವಾಗಿ ಸ್ವಲ್ಪ ಅವಮಾನಕರ ಘಟನೆ ಆಗುತ್ತೆ, ಶತ್ರುಗಳ ಪೀಡೆ ಆಗುತ್ತೆ, ವಿರುದ್ಧ ಫಲ ಹೆಚ್ಚಳಾಗುತ್ತೆ, ವೈರುಧ್ಯಗಳು ಹೆಚ್ಚಳಾಗುವಂಥದ್ದು, ಅಥವಾ ನಿಮ್ಮದೇ ಜನರು ನಿಮಗೆ ವಿರುದ್ಧವಾಗುವಂಥದ್ದು, ಅಥವಾ ನಿಮ್ಮಿಂದ ಪ್ರತಿ ಉಪಕಾರ ಪಡೆದು ನಿಮಗೆ ನಿಮಗೆ ಉಪಕಾರದ ಬದಲು ಅಪಕಾರ ಮಾಡೋದು, ಅಥವಾ ನಿಮಗೆ ಉಪಕಾರದ ಬದಲು ನಿಮ್ಮ ವಿರುದ್ಧ ದೂಷಣೆ ಅಥವಾ ನಿಮ್ಮನ್ನು ಅವಮಾನ ಮಾಡುವಂಥದ್ದು. ಈ ರೀತಿ ಅನೇಕ ರೀತಿಯ ಅವಮಾನದ ಘಟನೆಗಳು ಮನೆಯಲ್ಲಿಯೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು, ಅಥವಾ ಇನ್ನಿತರ ಅಪರಿಚಿತ ಜಾಗದಲ್ಲೂ ನಿಮಗೆ ಅವಮಾನಗಳು ಆಗ್ಬೋದು. ಜೊತೆಗೆ ಈ ಕಾಲದಲ್ಲಿ ನಿಮ್ಮ ಒಂದು ಯಾವುದಾದ್ರು ಪ್ರಯತ್ನಗಳಿಗೆ, ಸರ್ಕಾರಿ ಕೆಲಸ ಇನ್ನಿತರ ಕೆಲಸಗಳಿಗೆ ಪ್ರಯತ್ನಗಳ ಸ್ವಲ್ಪ ವಿಳಂಬಗಳು ಆಗುವಂಥದ್ದು, ವಿಘ್ನಗಳು ಅಡೆತಡೆಗಳು ಬರುವಂಥ ಸಾಧ್ಯತೆ ಬರ್ಬೋದಾಗಿದೆ. ಶತ್ರು ಪೀಡೆ ಅಂದರೆ ಗುಪ್ತ ಶತ್ರುಗಳು ಇರ್ಬೋದು ಅಥವಾ ಮಿತ್ರ ರೂಪದ ಹಿತಶತ್ರುಗಳು ಸಹ ಇರ್ಬೋದು. ಹಾಗಾಗಿ ಇವೆಲ್ಲ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮನಸ್ಸಲ್ಲಿ ಆತಂಕ, ಚಿಂತೆ, ಭಯ ಹೆಚ್ಚಳಾಗುವಂಥದ್ದು. ಇನ್ನು ಕೆಲವರಿಗೆ ಭಯಾನಕ ಸ್ವಪ್ನ, ಕನಸುಗಳು ಸಹ ಒಂದು ಭಯಂಕರವಾದ ಸ್ವಪ್ನಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಮನಸ್ಸು, ಮಾತು, ನಡವಳಿಕೆ ಬಗ್ಗೆ ಎಚ್ಚರಬೇಕು. ಜೊತೆಗೆ ಯಾರು ಶತ್ರುಗಳು, ಯಾರು ಮಿತ್ರರು, ಅಥವಾ ಯಾರು ನಿಮಗೆ ಹಿತಶತ್ರುಗಳು, ಗುಪ್ತ ಶತ್ರುಗಳು ಅದನ್ನು ಗಮನದಲ್ಲಿ ಇಟ್ಟುಕೊಂಡು ವ್ಯವಹರಿಸಬೇಕಾಗುತ್ತೆ. ನಿಮ್ಮ ಎಲ್ಲ ವಿಚಾರವನ್ನು ಇತರ ಜೊತೆಗೆ ಹಂಚಿಕೊಳ್ಳುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ ಕುಂಭರಾಶಿಯವರಿಗೆ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ಒಂದು ಪರಿವರ್ತನೆ ಉತ್ತಮವಾಗಿ ಬರ್ತಾ ಇದೆ. ಸಾಡೆ ಸಾತಿಯ ಅಡ್ಡ ಪರಿಣಾಮ ಇದ್ದರೂ ಮಧ್ಯೆ ಮಧ್ಯೆ ಇಂತಹ ಒಂದು ಶುಭ ಗ್ರಹಗಳಿಂದ ಒಳ್ಳೆಯ ಪರಿಣಾಮ. ಬುಧ, ಗುರು, ಶುಕ್ರ, ಚಂದ್ರ ಇವೆಲ್ಲವೂ ಶುಭ ಗ್ರಹಗಳ ಪಟ್ಟಿಯಲ್ಲಿರುವಂಥ ಗ್ರಹಗಳು. ಹಾಗಾಗಿ ನಮಗೆ ಈ ಕೆಟ್ಟದರ ಒಂದು ಅನುಭವ ಇದ್ದಾಗ ಅಥವಾ ಕೆಟ್ಟ ಗ್ರಹಗಳ ಒಂದು ಅಡ್ಡ ಪರಿಣಾಮ ಜಾಸ್ತಿ ಇದ್ದಾಗ ಅಲ್ಲಿ ಒಳ್ಳೆಯ ಶುಭ ಗ್ರಹಗಳಿಂದ ಸ್ವಲ್ಪ ಮಟ್ಟಿಗೆ ತಾತ್ಕಾಲಿಕವಾದೊಂದು ಟೆಂಪರರಿ ರಿಲೀಫ್ ಅಂತ ಹೇಳ್ತೇವೆ. ಅಂಥ ರಿಲೀಫ್ ಈಗ ಈ ಮೀನರಾಶಿಯವರಿಗೆ ಸಿಗ್ತಾ ಇದೆ. ಆ ಒಂದು ರಿಲೀಫನ್ನು ನೀವು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇದು ಹದಿನಾರು ದಿನಗಳ ಅವಧಿ ಇರುತ್ತೆ, ಮೇ ಆರರಿಂದ ಇಪ್ಪತ್ತೆರಡರ ಅವಧಿ. ಆದರೆ ಹದಿನಾರು ದಿನಗಳಾದರೂ ಯಾವುದೇ ಒಂದು ಈಗ ನಮಗೆ ಗಂಭೀರ ಸಮಸ್ಯೆ ಇದ್ದರೆ ಅದು ಗುಣಮುಖ ಆಗಲಿ ಕೇವಲ ಒಂದೆರಡು ದಿನದ ಚಿಕಿತ್ಸೆ ಅಥವಾ ಟ್ರೀಟ್ಮೆಂಟ್ ಸಾಕಾಗುತ್ತೆ. ಹಾಗಾಗಿ ಅದೇ ರೀತಿ ಇದು ಒಂದು ನಿಮ್ಮ ಒಂದು ಇದ್ದಂತಹ ಒಂದು ಸಮಸ್ಯೆಯನ್ನು ಈಗ ಪರಿಹಾರ ಮಾಡಿಕೊಳ್ಳಿಕ್ಕೆ ಈ ಒಂದು ಅವಧಿಯನ್ನು ಉಪಯೋಗ ಮಾಡಿಕೊಳ್ಳಿ. ಹಣಕಾಸಿನ ನೆರವು ಉತ್ತಮ, ಆದಾಯ ಉತ್ತಮ ಇರುತ್ತೆ. ಯಾವುದೇ ಪ್ರಯತ್ನ ಮಾಡಿದರೆ ಸಕ್ಸಸ್ ರೇಟ್ ಇರುತ್ತೆ. ಯಾವುದೇ ರೀತಿಯ ನಿಮಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇದ್ದರೆ ಈಗ ಅದನ್ನು ಮಾಡಿಕೊಂಡು ಮುಗಿಸುವಂಥದ್ದಾಗುತ್ತೆ. ವ್ಯಾಪಾರದಲ್ಲಿ ಈಗ ಸ್ವಲ್ಪ ಅಭಿವೃದ್ಧಿ ಬರುವಂಥದ್ದು. ಯಾವುದೇ ರೀತಿಯ ಹೂಡಿಕೆ ಮಾಡಲಿಕ್ಕೆ ಒಪ್ಪಂದ, ಸಹಿ ಅಥವಾ ಇನ್ನಿತರ ರಿಜಿಸ್ಟ್ರೇಷನ್ ಅಥವಾ ಮುಂತಾದ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಅವಧಿಯನ್ನು ಬಳಸ್ಕೊಳ್ಬೋದು. ಬುಧನು ನಿಮಗೆ ಪೂರಕವಾಗಿ ಅದು ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳನ್ನು, ಭಾಗ್ಯೋದಯವನ್ನು ಕೊಡಲಿದ್ದಾನೆ. ಅದಕ್ಕೆ ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭಫಲ, ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಬಂಧು ಮಿತ್ರರ ಜೊತೆಗೆ ಉತ್ತಮ ಬಾಂಧವ್ಯ, ಈ ರೀತಿ ಅನೇಕ ಉತ್ತಮ ಫಲಗಳನ್ನು ನಿಮಗೆ ಈ ಸಾಡೆ ಸಾತಿಯ ಅವಧಿಯಲ್ಲಿಯೂ ಈ ಬುಧನಿಂದ ನಿಮಗೆ ಸಿಗುವಂತಹ ಅದನ್ನು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ ಈ ಮೀನರಾಶಿಯವರು. ಆಸಕ್ತಿ ಇದ್ದರೆ ಈಗ ಹೇಳುವಂಥ ಪ್ರಾರ್ಥನೆ ಸ್ತುತಿ ಶ್ಲೋಕಗಳನ್ನು ನೀವು ಸಹ ಹೇಳ್ಬೋದಾಗಿದೆ ಮೀನರಾಶಿಯವರು. ಇಲ್ಲಿವರೆಗೆ ಈ ಬುಧನ ಒಂದು ಮೇಷ ಪ್ರವೇಶ, ಬುಧನ ಒಂದು ಮೇಷ ಗೋಚಾರ ಮೇ ಆರರಿಂದ ಮೇ ಇಪ್ಪತ್ತೆರಡರ ಅವಧಿಗೆ ಒಂದು ಹದಿನಾರು ದಿನಗಳ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಹೆಚ್ಚಿನ ರಾಶಿಗಳಿಗೆ, ಒಂದು ಆರು ರಾಶಿಗಳಿಗೆ ಅತ್ಯುತ್ತಮ ಫಲ ಬಂದಿವೆ. ಮೂರು ರಾಶಿಗಳಿಗೆ ಮಿಶ್ರ ಫಲ, ಮೂರು ರಾಶಿಗಳ ಸಂಕಷ್ಟ ಫಲ ಬಂದರು ಅಲ್ಲಿ ಆ ಮಿಶ್ರ ಫಲ ಸಂಕಷ್ಟ ಬಂದ ಬಂದರೂ ಆಚರ ತುಂಬ ಚಿಂತಿತರಾಗದೆ ಸರಳವಾದ ಭಕ್ತಿ ಮಾರ್ಗ, ಪರಿಹಾರ ಮಾರ್ಗ ಇದನ್ನು ಅನುಸಾರ ಮಾಡ್ಬೋದಾಗಿದೆ. ಬುಧನ ಒಂದು ದೋಷಗಳು ಬಂದಾಗ ಅಥವಾ ಬುಧನ ನಮಗೆ ವಿರುದ್ಧವಾಗಿದ್ದಾಗ ನಾವು ವಿಶೇಷವಾಗಿ ದೇವತಾ ಪ್ರಾರ್ಥನೆಗಳಿಂದ ಇದನ್ನು ಪರಿಹಾರ ಮಾಡಿಕೊಳ್ಬೋದು. ಆದರೆ ವಿಶೇಷವಾಗಿ ಆದಿಪೂಜೆ, ಗಣೇಶನ ಒಂದು ಪೂಜೆ, ಗಣೇಶನ ಸ್ತೋತ್ರ, ಗಣೇಶನ ನಾಮಸ್ಮರಣೆ, ಗಣೇಶನ ಸ್ತುತಿ ಶ್ಲೋಕಗಳ ಪಠಣೆ ಬಹಳಷ್ಟು ಉತ್ತಮವಾಗಿರುತ್ತೆ. ಹಾಗಾಗಿ ನಿಮಗೆ ಗೊತ್ತಿರುವಂಥ ಯಾವುದೇ ಗಣಪತಿಯ ಶ್ಲೋಕವನ್ನು ಐದು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳಿ. ಉದಾಹರಣೆಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಭೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಮುಂತಾದ ಹಲವಾರು ಪ್ರಸಿದ್ಧವಾದ ಜನಪ್ರಿಯ ಶ್ಲೋಕಗಳು ಗೊತ್ತಿರ್ತವೆ. ನಿಮಗೆ ಗೊತ್ತಿರುವಂಥ ಸರಳವಾದ ಗಣಪತಿಯ ಶ್ಲೋಕವನ್ನೇ ಐದು ಬಾರಿ ಹೇಳ್ಕೊಳ್ಳಿ. ಐದು ಅನ್ನೋದು ಬುಧನಿಗೆ ಪ್ರಿಯವಾದ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಗಣೇಶನ ಪ್ರಾರ್ಥನೆ, ಗಣೇಶನ ದರ್ಶನ, ಗಣೇಶನ ಮಂದಿರದಲ್ಲಿ ಸೇವೆಗಳನ್ನು ಮಾಡುವಂಥದ್ದು, ಅಥವಾ ಈ ಮಧ್ಯೆ ಯಾವ್ದಾದ್ರು ಚೌತಿ ಚತುರ್ಥಿ ಅಥವಾ ಸಂಕಷ್ಟ ಚತುರ್ಥಿ ಬಂದಾಗ ಅಲ್ಲಿ ಗಣೇಶನ ದೇವಸ್ಥಾನ ವಿಶೇಷವಾದ ಅರ್ಚನೆ ಪೂಜೆಗಳನ್ನು ಸಲ್ಲಿಸುವಂಥದ್ದು ಇವೆಲ್ಲ ಮಾಡ್ಬೋದಾಗಿದೆ. ಅದೇ ರೀತಿ ಗಣೇಶನ ಬಳಿಕ ನಾರಾಯಣ ಅಥವಾ ವಿಷ್ಣುವಿನ ಒಂದು ಆರಾಧನೆ ಸಹ ಬಹಳ ಶ್ರೇಷ್ಠ. ಯಾಕಂದರೆ ಬುಧನ ಗ್ರಹದ ಒಂದು ಅಧಿ ಅಧಿಪತಿ ಅಧಿದೇವತೆಯಾಗಿ ನಾರಾಯಣ ಅಥವಾ ವಿಷ್ಣು ಬರ್ತಾನೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ಇಲ್ಲಿ ವಿಷ್ಣು, ನಾರಾಯಣ, ರಂಗನಾಥ, ಕೃಷ್ಣ, ರಾಮ ಈ ಥರದ ಯಾವುದೇ ರೀತಿಯ ಒಂದು ವಿಷ್ಣುವಿನ ಸ್ವರೂಪವನ್ನು ಅಥವಾ ವೆಂಕಟೇಶ್ವರ ಸ್ವರೂಪದಲ್ಲಿ ಇರ್ಬೋದು. ಈ ರೀತಿ ಆ ಒಂದು ವಿಷ್ಣುವಿನ ಯಾವುದೇ ಸ್ವರೂಪದ ಒಂದು ಭಕ್ತಿ ಮಾಡೋದಾಗಲಿ, ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳೋದು, ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ ಶತನಾಮ ಇತ್ಯಾದಿಗಳನ್ನು ಹೇಳ್ಬೋದು. ವಿಶೇಷವಾಗಿ ಇಂತಹ ಒಂದು ಯಾವುದೇ ರೀತಿಯ ನಾರಾಯಣ ನಾಮಸ್ಮರಣೆ ಮಾಡೋದು, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವ, ಇದನ್ನು ನೀವು ನೂರೆಂಟು ಬಾರನ್ನು ಐ ಕನಿಷ್ಠ ಐದು ಬಾರನ್ನು ಅದನ್ನು ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಬುಧವಾರದಂದು ಇಂಥ ವಿಷ್ಣು ದೇವರ ಆಲಯಗಳಿಗೆ ಸಂದರ್ಶನ ಮಾಡಿ ಅಲ್ಲಿ ಏನೋ ಪೂಜೆ ಅಭಿಷೇಕಗಳನ್ನು ಸಲ್ಲಿಸ್ಬೋದು. ತುಳಸಿ ಮಾಲನ್ನು ವಿಷ್ಣು ದೇವಾಲಯಕ್ಕೆ ಅರ್ಪಣೆ ಮಾಡ್ಬೋದು. ಈ ರೀತಿ ಸರಳವಾದ ಅನೇಕ ರೀತಿಯ ವಿಷ್ಣುವಿನ ಭಕ್ತಿ ಮಾರ್ಗದಿಂದಲೂ ನಿಮಗೆ ಇರತಕ್ಕಂಥ ಬುಧನ ದೋಷವನ್ನು ಕಳೆದುಕೊಳ್ಬೋದು. ಅಂದರೆ ದೋಷ ಇದ್ದವರು ಮಾತ್ರ ಮಾಡಬೇಕಂತಿಲ್ಲ, ಎಲ್ಲ ಹನ್ನೆರಡು ರಾಶಿಗಳು ಸಹ ಈ ಭಕ್ತಿಯನ್ನು ಮಾಡೋದು. ದೇವತಾ ಭಕ್ತಿ ಅನ್ನೋದು ನಮ್ಮ ಒಂದು ಆದ್ಯ ಕರ್ತವ್ಯ ಆಗಿರುತ್ತೆ. ಯಾವ ರೀತಿ ನಮ್ಮ ಒಂದು ಮನಸ್ಸನ್ನು ಶುಚಿಯಾಗಿರಲಿಕ್ಕೆ, ಮನಸ್ಸನ್ನು ಒಂದು ನಾವು ಆತ್ಮಬಲವನ್ನು ವೃದ್ಧಿ ಮಾಡಲಿಕ್ಕೆ ಖಂಡಿತ ದೇವರ ನಾಮಸ್ಮರಣೆ ನಮಗೆ ಸಹಾಯ ಮಾಡುತ್ತೆ. ಅದೇ ರೀತಿ ನೀವೆಲ್ಲ ಉಳಿದ ರಾಶಿಗಳು ಸಹ ಮಾಡ್ಬೋದಾಗಿದೆ. ಹಾಗೆ ಗಣೇಶ ಮತ್ತು ಈ ನಾರಾಯಣ ವಿಷ್ಣುವಿಗೆ ಸಂಬಂಧಪಟ್ಟ ಭಕ್ತಿಗಳನ್ನು ಸ್ತುತಿ ಸ್ತೋತ್ರಗಳನ್ನು ಮಾಡುವಂಥದ್ದು ಭಾಳ ಒಂದು ಉತ್ತಮವಾದ ಆಯ್ಕೆಯಾಗಿರುತ್ತೆ. ಇದಲ್ಲದೆ ಬುಧನಿಗೆ ಸಂಬಂಧಪಟ್ಟ ಈ ವೇದವ್ಯಾಸ ಭಗವಾನ್ ರಚಿತವಾದ ಒಂದು ಶ್ಲೋಕ ಬಹಳ ಜನಪ್ರಿಯವಾಗಿರುತ್ತೆ, ಭಾಳ ಎಲ್ಲರಿಗೂ ಗೊತ್ತಿರುತ್ತೆ. ಅದು ಈ ರೀತಿ ಬರುತ್ತೆ. ಅದನ್ನು ಐದು ಬಾರಿ ಅಥವಾ ನಿಮಗೆ ಅದಕ್ಕಿಂತಲೂ ಹೆಚ್ಚಿನ ಬಾರಿ ಆಸಕ್ತಿ ಇದ್ದರೆ ಪಠನೆ ಮಾಡ್ಬೋದು. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಪ್ರಿಯಾಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಅಂತ ಬುಧನ ಒಂದು ಪವಿತ್ರವಾದ ಈ ಶ್ಲೋಕವನ್ನು ಐದು ಬಾರಿನೂ ಪುನರಾವರ್ತನೆ ಮಾಡಿ ಹೇಳ್ಬೋದಾಗಿದೆ. ಅದೇ ರೀತಿ ಬುಧನ ಒಂದು ಪೀಡಾ ಪರಿಹಾರ ಸ್ತೋತ್ರ ಶ್ಲೋಕ ಅಂತ ಬರುತ್ತೆ, ಅದೇ ರೀತಿ ಬರುತ್ತೆ. ಉತ್ಪಾತೋ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಪ್ರಿಯ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಉತ್ಪಾತೋ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ ಎಂಬಂತಹ ಈ ಶ್ಲೋಕವನ್ನು ಐದು ಬಾರಿ ರಿಪೀಟ್ ಮಾಡಿಕೊಂಡು ಹೇಳ್ಬೋದಾಗಿದೆ. ಇವೆಲ್ಲವೂ ಈ ಬುಧನಿಗೆ ಸಂಬಂಧಿತವಾದ ಪರಿಹಾರಕ್ಕೆ ಸರಳವಾದ ಪ್ರಾರ್ಥನಾ ಮಾರ್ಗ, ಸ್ತುತಿ ಶ್ಲೋಕಗಳ ಮಾರ್ಗ. ಅಥವಾ ಬುಧನ ಅಷ್ಟೋತ್ತರ ಶತನಾಮ ಅಂತ ಬರುತ್ತೆ, ಇಷ್ಟ ಇದ್ದರು ಅದನ್ನು ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ, ಅದನ್ನು ಸಹ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಗಣೇಶ, ವಿಷ್ಣು, ರಾಮ, ಕೃಷ್ಣ, ರಂಗನಾಥ, ವೆಂಕಟೇಶ್ವರ ಮುಂತಾದ ಸ್ವರೂಪದಲ್ಲೇ ಆಗಲಿ ಅಥವಾ ಬುಧನ ಸ್ವರೂಪದಲ್ಲೇ ಆಗಲಿ, ಬುಧನ ಶ್ಲೋಕದ ಸ್ವರೂಪದಲ್ಲೇ ಆಗಲಿ ಬುಧನ ಭಕ್ತಿ ಮಾಡೋದ್ರಿಂದಲೋ ಅಥವಾ ನವಗ್ರಹಗಳ ಪೂರ್ತಿ ಸ್ತೋತ್ರಗಳನ್ನು ಹೇಳ್ಕೊಳ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಪರಿಹಾರಕ್ಕೆ ಒಂದು ಸರಳವಾದ ಭಕ್ತಿ ಮಾರ್ಗ ಆಗಿರುತ್ತೆ. ಇನ್ನು ದೇವಾಲಯಗಳ ಸಂದರ್ಶನ ಮಾಡಿದರೆ ಗಣೇಶ ಮತ್ತು ವಿಷ್ಣು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟ ಯಾವುದೇ ದೇವಾಲಯಗಳ ಸಂದರ್ಶನ ಮಾಡಬಹುದಾಗಿದೆ. ಇನ್ನು ದಾನ ಧರ್ಮಗಳ ಆಸಕ್ತಿ ಉಳ್ಳವರು ಬುಧನ ಒಂದು ಧಾನ್ಯವಾಗಿ ಹೆಸರು ಕಾಳು ಬರುತ್ತೆ. ಹೆಸರು ಕಾಳನ್ನು ದಾನವಾಗಿ ಕೊಡೋದಾಗಲಿ, ಹೆಸರು ಕಾಳು ಅಥವಾ ಹೆಸರು ಬೇಳೆಯ ಉತ್ಪನ್ನಗಳನ್ನು ಕೊಡೋದಾಗಲಿ, ಅಥವಾ ಹೆಸರು ಕಾಳು ಹೆಸರು ಬೇಳೆ ಸೇರಿಸಿ ಮಾಡಿದಂಥ ಯಾವುದೇ ರೀತಿಯ ಖಾದ್ಯ ಪದಾರ್ಥಗಳನ್ನು ಕೊಡೋದಾಗಲಿ, ಉದಾಹರಣೆಗೆ ಕಿಚಡಿ, ಪೊಂಗಲ್ ಅಥವಾ ಇನ್ನಿತರವಾದ ಬಾತುಗಳಂತ ಬರುತ್ತೆ, ಅದನ್ನು ಅದನ್ನು ದಾನವಾಗಿ ಕೊಡೋದಾಗಿ, ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ, ಆಶ್ರಮಗಳಿಗೆ, ಅಂಥ ಮಠಪೀಠಗಳಿಗೆ ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು ಅಥವಾ ಇನ್ನಿತರ ಧಾನ್ಯಗಳ ಜೊತೆಗೆ ಹೆಸರು ಕಾಳನ್ನು ಸೇರಿಸಿ ಕೊಡೋದಾಗಲಿ, ಜೊತೆಗೆ ಹಸಿರು ಸೊಪ್ಪು ತರಕಾರಿ ಸಹ ಬುಧನ ವ್ಯಾಪ್ತಿಯಲ್ಲಿ ಬರುತ್ತೆ. ಅಂತ ಹಸಿರು ಸೊಪ್ಪು ತರಕಾರಿಗಳನ್ನು ಅಂಥ ಒಂದು ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಕೊಡ್ಬೋದು. ಹಸಿರು ಬಣ್ಣದ ವಸ್ತ್ರಗಳನ್ನು ಕೊಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಪುಸ್ತಕ, ಸ್ಟೇಷನರಿಗಳು ಸಹ ಬುಧನು ಕಾರಕನಾಗಿದ್ದಾನೆ. ವಿದ್ಯಾಭ್ಯಾಸ ಮಾಡುವಂತಹ ಈ ಯಾವುದೇ ರೀತಿಯ ಅನಾಥ ಅಥವಾ ಬಡ ಮಕ್ಕಳಿಗೆ ಪುಸ್ತಕ, ಸ್ಟೇಷನರಿ ಅಥವಾ ಶೈಕ್ಷಣಿಕ ಸಾಮಗ್ರಿಗಳನ್ನು ನೀವು ಅಲ್ಲಿ ದಾನವಾಗಿ ಕೊಡ್ಬೋದು. ಇನ್ನು ಬುಧನ ಕಾರಕತ್ವ ಇಲ್ಲಿ ಆತನ ತೃತೀಯ ಲಿಂಗಿಗಳ ಜೊತೆ ಬರುತ್ತೆ. ತೃತೀಯ ಲಿಂಗ ಸಂಜ್ಞೆ ಉಳ್ಳಂತಹ ಬುಧನಿಂದಾಗಿ ತೃತೀಯ ಲಿಂಗಿಗಳಿಗೆ ಬುಧವಾರದಂದು ಯಾವುದೇ ರೀತಿಯ ದಾನಗಳನ್ನು ಅಥವಾ ಹಣದ ಸಹಾಯವನ್ನಾಗಲಿ ಮಾಡೋದನ್ನು ಮಾಡ್ಬೋದಾಗಿದೆ. ಇವೆಲ್ಲವೂ ಸರಳವಾದ ಒಂದು ಪರಿಹಾರ ಮಾರ್ಗಗಳು. ಭಕ್ತಿ ಮಾಡುವವರು ದಾನ ಭಕ್ತಿ ಮಾಡುವುದು, ದೇವಾಲಯಗಳ ಸಂದರ್ಶನ, ಸ್ತೋತ್ರಗಳನ್ನು ಓದುವಂಥದ್ದು ಅಥವಾ ದಾನ ಧರ್ಮಾದಿಗಳ ಮೂಲಕ ಬುಧನ ದೋಷವನ್ನು ಕಳೆದುಕೊಳ್ಬೋದು. ಜೊತೆಗೆ ಬುಧನ ಅನುಗ್ರಹವನ್ನು ತಾವೆಲ್ಲರೂ ಪಡೆಯಬಹುದು. ಹಾಗಾಗಿ ಈ ಬುಧನ ಮೇಷರಾಶಿ ಅವಧಿಯಲ್ಲಿ ಈ ಬಾರಿ ವಿಶೇಷವಾಗಿ ಬುಧಾದಿತ್ಯ ಯೋಗ ನಿರ್ಮಾಣ ಆಗುತ್ತೆ. ಅನೇಕ ಜಾಗತಿಕವಾಗಿ ಆಗುವಂಥ ಒಳ್ಳೆಯ ಫಲಗಳು ನಿಮಗೆಲ್ಲರಿಗೂ ಸಿಗಲಿ. ಯಾರಿಗೆ ಸ್ವಲ್ಪ ಮಿಶ್ರ ಸಂಕಷ್ಟ ಫಲ ಹೇಳುವಂಥ ಯಾವುದೇ ರೀತಿಯ ಸಂಕಷ್ಟ ಫಲಗಳು ಬಾರದೇ ಇರಲಿ. ಎಲ್ಲರಿಗೂ ಈ ಬುಧಾದಿತ್ಯ ಯೋಗ ಬರುವಂಥ ಅಪರೂಪದ ಈ ಕಾಲದ ಒಂದು ಪ್ರವೇ ಬುಧನ ಒಂದು ಮೇಷರಾಶಿ ವಾಸವು ಆರೋಗ್ಯ, ಕೀರ್ತಿ, ಜಯಲಾಭ, ಸುಖ ಸಂತತಿಗಳನ್ನು ತಂದುಕೊಡಲಿ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.